ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹೈ ವೋಲ್ಟೇಜ್ ವಿದ್ಯುತ್ ವೈರ್ ತುಂಡಾಗಿ ಬಿದ್ದ ಪರಿಣಾಮ ಪೇಂಟಿಂಗ್ ಹಾಗೂ ಹಾರ್ಡ್ವೇರ್ ಅಂಗಡಿ ಸುಟ್ಟು ಭಸ್ಮವಾದ ಘಟನೆ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಆಂದೋಲಾ ಗ್ರಾಮದಲ್ಲಿ ಆಗಸ್ಟ್ 4ರ ಮಧ್ಯರಾತ್ರಿ 2 ಗಂಟೆಗೆ ಸಂಭವಿಸಿದೆ. ಬಸವರಾಜ್ ಎಂಬುವವರಿಗೆ ಸೇರಿದ ಅಂಗಡಿ ಮೇಲೆ ಹೈ ವೋಲ್ಟೇಜ್ ವಿದ್ಯುತ್ ತಂತಿ ತುಂಡಾಗಿ ಬಿದ್ದ ಪರಿಣಾಮ ಇಡೀ ಅಂಗಡಿಗೆ ಬೆಂಕಿ ತಗುಲಿ painting mixing machine, paint, laptop, inverter ಸೇರಿದಂತೆ 20 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. vivanewskannada.
ಇವ್ರು ಜುಮ್ತು ನೀ ಸನಿ ಹೋಗೋಣ. ಲಾಸ್ಟ್ ಅಷ್ಟು ಏನು ಮಾಡ್ತಿ?
ಬರ್ರಿ ಅಣ್ಣ, ಬರ್ರಿ. ಈ ಕಡೆ ಬರ್ರಿ, ಎಲ್ಲಾರು ನಡ್ರಿ, ನಡ್ರಿ ಆ ಕಡೆ ನಡ್ರಿ, ಎಲ್ಲಾರು ಆ ಕಡೆ ನಡ್ರಿ. ಗ್ಯಾಸ್ ಆತ್ ನಡ್ರಿ ಹೋದ್ರಾಗ ಹಿರಿಯ ಅಕ್ಕ ಬರ್ತಾರೆ ಈಗ.
ಅದೇ sir, Jevargi taluk Andola sir, current wire ಎಲ್ಲ ಹೋಗುತ್ತೆ. ಏ ಫೋನ್ ತೊಂಬರ್ರಿ, ಓ ಫೋನ್ ಹಚ್ಚಿ ಲೇಟ್ರಿ ಆಫ್ ಮಾಡ್ಲಿಕ್ಕೆ ಹೇಳ್ರಿ.
ಅದೇ ಸರಿ ಮಾಡಿ ಸರ್, ಅವ್ರನ್ನೇ ತಪ್ಪದಾರಿ ಒಟ್ಟು
ಈಗ ಆಗೈತನ ಈಗ ಒಂದು ಸರ್ ಅದು ಸರ್ ಸರ್ ಅಲ್ಲಿ ಟೈರ್ ಇದೆ ಸರ್, ಟೈರಿಗೆ ಫಸ್ಟ್ ಇದು ಮಾಡಿ ಸರ್, ಯಾಕಂದ್ರೆ ಅದು ಜಾಸ್ತಿ ತಗೊಳುತ್ತೆ ಸರ್. ಅದು sir main tyre main sir, ಇದು ಆಮೇಲೆ ಒಳಗಡೆ ಮಾಡಿ ಸರ್. ಏ ಇಲ್ಲ ಸರ್, ಸಿಲಿಂಡ್ರ್ ಇಲ್ಲ ರೀ, ಸಿಲಿಂಡ್ರ್ ತೆಗ್ದಿನ, ಸಿಲಿಂಡ್ರ್ ತೆಗ್ದೀನಿ, ಹಾಂ ಎಲ್ಲ ತೆಗ್ದೀನಿ, ಏನಿಲ್ಲ.
ಯಾಕಂದ್ರೆ ಅದೇನು ಉಳಿಯುವಂತ ಚಾನ್ಸಸ್ ಇಲ್ಲ. ಅದಕ್ಕೆ ಬುಡದ ಮ್ಯಾಗ ಫೋಮ್ ಹಾಕಮ್ಮ ಗಪ್ಪ ಆಗ್ತದೆ.
ಇಲ್ಲ, ಅದರಿಂದ ಫೋಮ್ ಜಾಸ್ತಿ ಆಗುತ್ತೆ ಅಂತ ಅಂದೆ ಸರ್.
ಇಲ್ಲ ಇಲ್ಲ, ಅದೇ ಏನಾಗಲ್ಲ, ಹಂಗೇನ್ ತೊಂದರೆ ಆಗಲ್ಲ ನಿಮ್ಗೇನಾಯ್ತಾ?
ಹಾಂ ಸರ್, ಮೊದಲೇ ಬೆಂಕಿ ಅದು ಕಾಕ ಶಾರ್ಟ್ ಸರ್ಕ್ಯೂಟ್ ಆಗ್ಯದ, ಶಾರ್ಟ್ ಸರ್ಕ್ಯೂಟ್ ಆಗ್ಯದ.
ಅದೇ ಅದೇ ಆ ಕಡೆ ಫೋಮ್ ಹಾಕ. ಅದೇ ಅದೇ ಮನೆ ಸರ್, ಅಲ್ಲಿ ಚಂದ. ಅದೇ ಅದಕ್ಕೆ ಫೋಮ್ ಹಾಕಂತ.
ಏನಾಗಲ್ಲ ಸರ್, ಅದಕ್ಕೆ ಏನ್ ಮಾಡವ, ಅದಕ್ಕೆ ಏನ್ ಪರಿಹಾರ ಹುಡುಕಾಡ್ತೀವಿ, ಎಲ್ಲ ಬಿಡಲ್ಲ.
ವೈರ್ ಕಡೆ.
ಅದು ಯಾವ್ದಾದ ನೋಡಿ, ಇದನ್ನ ಕೇಳಿ ಕೊಡಬೇಕು.